ಅದನ್ನೆಲ್ಲ ಸರ್ವೆ ಮಾಡ್ತಾನ ನಮ್ಮ ರಾಹುಲ್ ಗಾಂಧಿ. ಈಗಾಗಲೇ ಒಂದು ಸರ್ವೆ ಮಾಡಿ ಒಂದು ಭಾರಿ ಮನ್ ಯಂತ್ರ ಕಂಡಿಡ್ದಾನ. ಯಹಾं से आलू डालने का वहां से सोना निकलेगा. ಬಾಪರೆ ರಾಹುಲ್ ಗಾಂಧಿ, ಕರಿಮಣಿ ಮಾಲೀಕ 'ರಾವುಲ್ಲ, 'ರಾವುಲ್ಲ, 'ರಾವುಲ್ಲ. ಬಾಪರೆ ರಾಹುಲ್ ಗಾಂಧಿ, ಕರಿಮಣಿ ಮಾಲೀಕ 'ರಾವುಲ್ಲ, 'ರಾವುಲ್ಲ, 'ರಾವುಲ್ಲ. ಎಂತ ಗಿರೇಕೈತಪ್ಪ. ನೀವೆಲ್ಲ ಕೂಡ ಅವನ ಪ್ರಧಾನಮಂತ್ರಿ ಮಾಡ್ಬೇಕಂತೀರ? ನಿಮಗೂ ಬಟಾಟೆ ಇದು ಬಂಗಾರ ಬೇಕಾಗತ್ತೆ. ನೀವು ಬರೇ ಕಾಂಗ್ರೆಸ್ನವ್ರು ಎರಡ್ ಸಾವಿರ ಕೊಟ್ಟಾರ ಅನ್ಕೊಂಡು ನಾವು ದರ್ಶಕನ ಓಟ್ ಹಾಕಿದ್ರಿ, ನಿಮ್ಮ ಮನಿ ಹೋಗ್ತೈತ್ ನೋಡು. ಆರ್ ಅಂಕಣ ಮನಿ ಮೂರ್ ಅಂಕಣ ಆಗ್ತದ. ಆ ಹತ್ತು ಎಕರೆ ಹೋಗಿ ನಾಲ್ಕೂವರೆ ಎಕರೆ ಉಳಿತದ. ಹತ್ತು ತೊಲಿ ಬಂಗಾರ ಇದ್ರೆ ಐದೂವರೆ. ರಾಹುಲ್ಲ ಅಡಾಡ್ಬೇಕಾಗ್ತೈತೆ ಮುಂದೆ. ಅವಾಗ ನಾವು ಭಾಳ ತಪ್ಪು ಮಾಡ್ತೀವ್ರಿ, ರಾಜ ಅಂಬರೀಷ್ ಹಾಕೊಂಡು ಸೋಲ್ಸಿದೀವ್ರಿ. ಅವಾಗ ರಾಜುಗೌಡ ಪಾಪ ಎರಡು ಹೊತ್ತು ನೀರು ಯಾವ್ದು ಬೆಳಿಗ್ಗೆ ನೀರು ಬರ್ತೀನಿ ಅಂತ. ಅವಾಗ ಇವೆಲ್ಲ ಮುಗಿದು ಹೋದ್ಮ್ಯಾಗ ಏನೈತಿ, ಅಟೋತಿಗೆ ದೇಶನೇ ಉಳಿದಿರೋದಿಲ್ಲ. ನಾವೆಲ್ಲ ಇವತ್ತು ಸುರಕ್ಷಿತ ಯಾಕದೀವಿ? ಯಾಕೆ ದೇಶದಲ್ಲಿ ಒಬ್ಬ ವಿಶ್ವ ನಾಯಕ ನರೇಂದ್ರ ಮೋದಿಯವರ ಅಂತೇಳಿ ಬಂಧುಗಳೇ, ಇವತ್ತು ನಾವೆಲ್ಲ ಶಾಂತ ಭಾರತ.
News twenty four Bharat, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.